ಸ್ನೇಹಿತರೆ ನಮಸ್ಕಾರ. ಕೆಲವರು ಈ ಯೂಟ್ಯೂಬನ್ನು ನನ್ನ ಚಾನಲ್ ನೋಡುವಾಗ ನಿಮ್ಮಲ್ಲಿ ಕೋಲಾಟದ ಹಾಡುಗಳು ಎಲ್ಲೂ ಕಾಣಿಸ್ಲಿಲ್ಲ ಅನ್ನೋದನ್ನು ಒಬ್ಬರು ಅವರ ಅಪೇಕ್ಷೆಯನ್ನು ತಿಳಿಸಿದ್ದಾರೆ. ಅದರಿಂದ ನನ್ನದು ಮತ್ತೊಂದು ಚಾನಲ್ ಇದೆ, archive.org ಅಂತ, archive.org. ಅಲ್ಲಿಗೆ ಹೋಗಿ Rajalakshmi Gopal RAJALAKSHMI GOPAL ಅಂತ ನೀವು ಟೈಪ್ ಮಾಡಿದ್ರೆ ನನ್ನ ಪುಸ್ತಕದ ಮಾಸ ಸಂಭ್ರಮ ಪುಸ್ತಕದ 75 ಹಬ್ಬಗಳ PDF ಮತ್ತು ಸಾಂದರ್ಭಿಕ ಗೀತ ವೈವಿಧ್ಯದಲ್ಲಿರುವ 41 ಶೀರ್ಷಿಕೆಗಳು, ಅದರಲ್ಲಿ ನಿಮಗೆ ಈಗ ಜನಪದ ಗೀತೆಗಳು ಅನ್ನೋ ಚಾಪ್ಟರ್ನ ನೀವು ತೆಕ್ಕೊಂಡ್ರೆ ಅದರಲ್ಲಿ ನೃತ್ಯ ಗೀತೆಗಳ ನಂತರ ಈ ಕೋಲಾಟದ ಗೀತೆಗಳು ಬರುತ್ತೆ. ಆದ್ದರಿಂದ ನೀವು ಆ PDFಗೆ ಹೋಗಿಬಿಟ್ರೆ ಎಲ್ಲ ಸಾಹಿತ್ಯವು ನಿಮಗೆ ಸುಲಭವಾಗಿ ಸಿಗುತ್ತೆ. ಇದನ್ನು ನೀವು ಹುಡ್ಕೊಳ್ಬೋದು. ಮುಖ್ಯವಾಗಿ ಇದು ಕೂಡ ಪೇ ಚಾನಲ್ ಅಲ್ಲ. ಮೇಲ್ಗಡೆ ಎಷ್ಟು ಅಂತ ಬಂದ್ರೂ ನಿಮ್ಮ ಪಾಡಿಗೆ ನೀವು ಕೆಳಗಡೆಗೆ ಹೋದರೆ ಅದು ಓಪನ್ ಆಗುತ್ತೆ, ನೋಡ್ಕೋಬಹುದು. ಎಲ್ಲರೂ ಇದರಲ್ಲಿ ಉಪಯೋಗಿಸ್ಕೊಳ್ಬಹುದು. ಈ ಕೋಲಾಟ ಇದು ಬಂದು ಮೇಯ್ನು ಸ್ಟೆಪ್ಪು. ಆ ಸ್ಟೆಪ್ನಲ್ಲಿ ಹೇಗೆ ನಾವು ಸ್ಟೆಪ್ಪು ಎಡಕ್ಕೆ ಮೊದಲು, ಬಲಕ್ಕೆ ಆಮೇಲೆ, ಕೆಳಕ್ಕೆ ನಂತರ ಮೂರನೇದು, ಮೇಲಕ್ಕೆ ನಾಲ್ಕನೇದು, ಹೀಗೆ 4 ಹೊಡೆತ, 1 2 3 4. ಇದು ಎಲ್ಲ ಹಾಡಿಗೂ ಒಂದೇ ಸ್ಪೀಡ್ ಇರೋದಿಲ್ಲ. ಇದರಲ್ಲಿ ಕೆಳಗೆ ಒಂದು ಲೈನ್ನವ್ರು ಕೆಳಗೆ ಕೂತ್ರೆ ಒಬ್ಬರು ನಿಂತ್ಕೊಳ್ಳೋದು ಮತ್ತು ವೃತ್ತಾಕಾರ ಹೇಗೆ ಬೇಕಾದ್ರೂ ಮಾಡ್ಕೋಬಹುದು. ಆದರೆ ಜಡೆಗೋಲಿಗೆ ಮಾತ್ರ ನಾನು ಈಗ ಸುರಗಿ ಸುರಸಂಪಿಗೆ ಅಂತ ಒಂದು ಹಾಡಿರ್ತೀನಿ. ಆ ತರಹ ಫಾಸ್ಟು ವೇಗವಾಗಿ ಬರಬೇಕು. ಅದರಲ್ಲಿ ಅವ್ರು ಜಡೆ ಹಣ್ಕೊಂಡು ಕುಣ್ಕೊಂಡು ಕುಣ್ಕೊಂಡು ಹೋಗ್ತಿರ್ತಾರೆ, ಹಾಗೆ ವಾಪಸ್ ಬಿಚ್ಕೊಂಬರ್ತಾರೆ. ಅದಕ್ಕೆ ಸಾಮಾನ್ಯದ ಸ್ಪೀಡಿನ ಹಾಡು ಆಗೋದಿಲ್ಲ. ಈ ಥರ ವ್ಯತ್ಯಾಸ ಇರುತ್ತೆ. ಈಗ ನಾನು ಈ ಕೋಲಾಟದ ಹಾಡುಗಳನ್ನು ಹಾಡಿ ಕೊಡ್ತೀನಿ ನಿಮಗೆ. ನೀವು PDFನ archive.org ಚಾನಲ್ನಲ್ಲಿ ಉಚಿತವಾಗಿ ಹುಡುಕಿ ತಗೋಬೇಕು. Ee Oora Hudugyaru ನೀರಿಗೆ ಹೊರಟವ್ರೆ ಕೋಲು ಕೋಲನ್ನ ಕೋಲೆ. ಹೊಯ್, Ee Oora Hudugyaru ನೀರಿಗೆ ಹೊರಟವ್ರೆ ಕೋಲು ಕೋಲನ್ನ ಕೋಲೆ. ಸೋನೆ ಮಳೆಯಾಗೆ ನಿಂತಿದ್ದನ್ ಹುಡುಗ ಕೋಲು ಕೋಲನ್ನ ಕೊಲೆ. ಸೋನೆ ಮಳೆಯಾಗೆ ನಿಂತಿದ್ದನ್ ಹುಡುಗ ಕೋಲು ಕೋಲನ್ನ ಕೊಲೆ.
ಸೋನೆ ಮಳ್ಯಾಗೆ ನಿಂತಿದ್ದ ಹೊತ್ತಿಗೆ ಕೋಲು ಕೋಲನ್ನ ಕೊಲೆ. ಹೊಯ್ ಸೋನೆ ಮಳ್ಯಾಗೆ ನಿಂತಿದ್ದ ಹೊತ್ತಿಗೆ ಕೋಲು ಕೋಲನ್ನ ಕೊಲೆ. ಹಳ್ಳಾದ ನೀರಾಗಿ ಹರಿದಿದ್ದಲ್ ಹುಡುಗಿ ಕೋಲು ಕೋಲನ್ನ ಕೊಲೆ. ಹಳ್ಳಾದ ನೀರಾಗಿ ಹರಿದಿದ್ದಳ್ ಹುಡುಗಿ ಕೋಲು ಕೋಲನ್ನ ಕೊಲೆ. ಹಳ್ಳಾದ ನೀರಾಗಿ ಹರಿದಿದ್ದಳ್ ಹೊತ್ತಿಗೆ ಕೋಲು ಕೋಲನ್ನ ಕೊಲೆ. ಹಳ್ಳಾದ ನೀರಾಗಿ ಹರಿದಿದ್ದಳ್ ಹೊತ್ತಿಗೆ ಕೋಲು ಕೋಲನ್ನ ಕೊಲೆ. Ee Oora Hudugyaru ನೀರಿಗೆ ಹೊರಟವ್ರೆ ಕೋಲು ಕೋಲನ್ನ ಕೊಲೆ. ಹೈ ಕೋಲು ಕೋಲನ್ನ ಕೊಲೆ. ಅಡ್ಡೌಲಿಯಾಗಿ ಅಡ್ಡಾಡ್ತಾನ್ ಹುಡುಗ ಕೋಲು ಕೋಲನ್ನ ಕೊಲೆ. ಅಡ್ಡೌಲಿಯಾಗಿ ಅಡ್ಡಾಡ್ತಾನ್ ಹುಡುಗ ಕೋಲು ಕೋಲನ್ನ ಕೊಲೆ. ಅಡ್ಡೌಲಿಯಾಗಿ ಅಡ್ಡಾಡ್ತಾ ಹೊತ್ತಿಗೆ ಕೋಲು ಕೋಲನ್ನ ಕೊಲೆ. ಅಡ್ಡೌಲಿಯಾಗಿ ಅಡ್ಡಾಡ್ತಾನ್ ಹೊತ್ತಿಗೆ ಕೋಲು ಕೋಲನ್ನ ಕೊಲೆ. ಹೊಯ್ Ee Oora Hudugyaru ನೀರಿಗೆ ಹೊರಟವ್ರೆ ಕೋಲು ಕೋಲನ್ನ ಕೊಲೆ. ಹೊಯ್ ಕೋಲು ಕೋಲನ್ನ ಕೊಲೆ. ಬಾಳೆ ಮೀನಾಗಿ ಬೆಳೆದಿದ್ದಳ್ ಹುಡುಗಿ ಕೋಲು ಕೋಲನ್ನ ಕೊಲೆ. ಬಾಳೆ ಮೀನಾಗಿ ಬೆಳೆದಿದ್ದಳ್ ಹುಡುಗಿ ಕೋಲು ಕೋಲನ್ನ ಕೊಲೆ. ಬಾಳೆ ಮೀನಾಗಿ ಬೆಳೆದಿದ್ದ ಹೊತ್ತಿಗೆ ಕೋಲು ಕೋಲನ್ನ ಕೊಲೆ. ಹೊಯ್ ಬಾಳೆ ಮೀನಾಗಿ ಬೆಳೆದಿದ್ದ ಹೊತ್ತಿಗೆ ಕೋಲು ಕೋಲನ್ನ ಕೊಲೆ. ಹೊಯ್ Ee Oora Hudugyaru ನೀರಿಗೆ ಹೊರಟವ್ರೆ ಕೋಲು ಕೋಲನ್ನ ಕೊಲೆ. ಹೊಯ್ ಕೋಲು ಕೋಲನ್ನ ಕೊಲೆ. ಕೊಕ್ಕಾರೆಯಾಗಿ ಕುಕ್ಕಿದ್ದನ್ ಹುಡುಗ ಕೋಲು ಕೋಲನ್ನ ಕೊಲೆ. ಕೊಕ್ಕಾರೆಯಾಗಿ ಕುಕ್ಕಿದ್ದನ್ ಹುಡುಗ ಕೋಲು ಕೋಲನ್ನ ಕೊಲೆ.
ಕೊಕ್ಕರೆಯಾಗಿ ಕುಕ್ಕಿದ್ದ ಹುಡುಗ ಕೋಲು ಕೋಲನ್ನ ಕೊಲೆ. ಕೊಕ್ಕರೆಯಾಗಿ ಕುಕ್ಕಿದ್ದ ಹೊತ್ತಿಗೆ ಕೋಲು ಕೋಲನ್ನ ಕೊಲೆ. ಹೊಯ್. Ee Oora Hudugyaru ನೀರಿಗೆ ಹೊರಟವ್ರೆ ಕೋಲು ಕೋಲನ್ನ ಕೊಲೆ. ಹೊಯ್. ಕೋಲು ಕೋಲನ್ನ ಕೊಲೆ. ಹೆಬ್ಬುಲಿಯಾಗಿ ಅಬ್ರಸ್ತಾಳ್ ಹುಡುಗಿ ಕೋಲು ಕೋಲನ್ನ ಕೊಲೆ. ಹೆಬ್ಬುಲಿಯಾಗಿ ಅಬ್ರಸ್ತಾಳ್ ಹುಡುಗಿ ಕೋಲು ಕೋಲನ್ನ ಕೊಲೆ. ಛಲಗಾರನಾಗಿ ಬಂದಿದ್ದನ್ ಹುಡುಗ ಕೋಲು ಕೋಲನ್ನ ಕೊಲೆ. ಹೊಯ್. ಛಲಗಾರನಾಗಿ ಬಂದಿದ್ದನ್ ಹುಡುಗ ಕೋಲು ಕೋಲನ್ನ ಕೊಲೆ. ಹೊಯ್. ಕೋಲು ಕೋಲನ್ನ ಕೊಲೆ. ಹೊಯ್. ಕೋಲು ಕೋಲನ್ನ ಕೊಲೆ.